ಇದ್ಯಾಕ್ ಬಬ್ಬಿ ಇಲ್ಲಿ ಕೂತಿದ್ಯಾ? ಅಪ್ಪ ಆ ಹುಡುಗನ ಹೊಲ ಎಲ್ಲ ತೋರಿಸ್ತೀನಿ ಅಂತ ಹೊಲ್ತ ಕರ್ಕೊಂಡು ಹೋದ್ರೆ ಅದಕ್ಕೆ ನಾನು ಆಯ್ತಾ ಕೂತ್ಕೊಂಡು ಸುಮ್ನತೆಗೆ. ಅಲ್ಲ ಕಣೆ, ಎಲ್ಲೋಗಿದ್ದೆ ನೀನು? ಎಲ್ಲೋಗ್ಲಿ ಬಬ್ಬಿ, ಆ ಲಕ್ಷ್ಮಿಗೆ ಆ ಪಾತ್ರೆ ಬೆಳಗು ಈ ಪಾತ್ರೆ ಬೆಳಗು ಅಂತ ಸರಿಯಾಗಿ ಟಾರ್ಚರ್ ಕೊಟ್ಬಿಟ್ಟು ಬಂದಿದ್ದೀನಿ. ಹಿತ್ಲಲ್ಲಿ ಎಲ್ಲ ಬೆಳಗ್ತಾ ಬಿದ್ದವಳೆ. ಹೌದೇನ್ ಮಗ? ಅಯ್ಯೋ ಬುಡ್ಡೆ, ಆ ಲಕ್ಷ್ಮಿ ಸವ ಅವಳನ್ನ ಯಾಕೆ ಹಿಡ್ಕೊಂಡ್ ಕೂತಿದ್ದೀನಿ ನೀನು? ಲೇ ಕುತ್ಕೈಲಿ. ಅಲ್ಲ ಕಡೆ, ಆ ಹುಡುಗ ಭಾರಿ ಒಳ್ಳೇದು ಅನ್ಸ್ತದಲ್ವಾ? ಕಣ್ ಬಬ್ಬಿ, ಭಾರಿ ಒಳ್ಳೆಯವನು. ಬಬ್ಬಿ, ನಿನ್ನೆ ಸೀರೆಲ್ಲ ಹೆಂಗ್ ಕಾಣ್ತಿದ್ದೆ ಬಬ್ಬಿ? ನನ್ ಬಂಗಾರ, ನನ್ ಬಂಗಾರ ಕಣವ ನೀನು. ಚಿನ್ನ ಚಿನ್ನ ಕಂಡಂಗ್ ಕಾಣ್ತಿದ್ದೆ ಕಣ್ಮಗ. ನಾನು ಹುಡುಗಿಲಿ ಹಂಗೆ ಇದ್ದೆ. ಓ ಅಬ್ಬ, ನೀನೇ ನನ್ನಷ್ಟು ಚೆನ್ನಾಗಿರ್ಲಿಲ್ಲ ಅಬ್ಬಬ್ಬ. ನಾನೇನ ಹುಡುಗ ನಾನು ನೋಡ್ಬಿಟ್ಟು ನಾನು ಆ ರಾಹುಲ್ ನನ್ ತುಂಬಾ ಇಷ್ಟಪಟ್ಟಿರ್ತಾರಲ್ವೇ ಬಬ್ಬಿ? ಕಡೆ ಇಷ್ಟಪಟ್ಟಿರೋದ್ಕಲ್ವಾ ನಮ್ಮ ಮನೆಗೆ ಇನ್ನವ ಇರ್ತೀನಿ ಅಂತ ಇರೋದು. ಸುಮ್ನಿರು, ನಿನ್ನ ಭಾರಿ ಇಷ್ಟಪಟ್ಬಿಟ್ಟೋನೆ. ಓ, ನನ್ನ ಮಗಳು ಸುಂದ್ರಿ ಕಣವ, ಸುಂದ್ರಿ. ಬಬ್ಬಿ, ಎಲ್ಲ ಸರಿ, ಅವ್ನು ಯಾರ ಬಬ್ಬಿ ಕೆಲ್ಸದವನು? ಜೊತೆಗೆ ಬೇರೆ ಕರ್ಕ ಬಂದವನಲ್ಲ ಅವನು. ಗೀತಾ, ನಾನು ಹಂಗೆ ಅನ್ಕಡೆ ಕಂಡೆ. ಅಲ್ಲೇ ಹೆಸ್ರು ಕರೀತಾನೆ ರಾಹುಲ ಅಂತ. ಯೋಟಿರ್ಬೇಕು ಅವನಿಗೆ ದಿಮಾಕು. ಇವರು ಅಷ್ಟೇ ಗೆಳೆಯ ಗೆಳೆಯ ಅಂತ ಭಾರಿ ಸ್ನೇಹ ಸ್ನೇಹ ಅವ್ರೆ ಕಣ್ಮಗ. ಹಾ, ಅಲ್ಲೇ ಏನ್ ಮನೆ ಕೆಲ್ಸದವ್ರೆಲ್ಲ ಜೊತ್ಕಾಕೆ ಬಿಟ್ರೆ ನಮ್ಮ ಮನೆ ಬಿಟ್ಟಾರ? ಆ? ಕಣ್ ಮಮ್ಮಿ, ನನ್ಗಂತೂ ತುಂಬಾ ಕೋಪ ಬರ್ತಿತ್ತು. ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತಿದ್ದ ನಿನ್ನೆ ದಿವಸ. ಹ್ಞೂ, ಎಷ್ಟಿರ್ಬೇಕು ಅವ್ನಿಗೆ ದಿಮಾಕು ಮಮ್ಮಿ. ಡ್ಯಾಡಿ ಮುಂದೆ ಆ ಥರ ಕೂತವ್ನೆ, ಅವ್ರ ಮುಂದೆ, ರಾಹುಲ್ ಅವ್ರ ಮುಂದೆನೂ ಹಂಗೆ ಕೂತಿದ್ದಾನೆ ಮಮ್ಮಿ. ಅವನಿಗೆ ಕೊಬ್ಬು ಜಾಸ್ತಿ ಕಣ್ ಮಮ್ಮಿ. ಹ್ಞೂ, ಅದೇ ರಾಹುಲ್ಗೆ ಹೇಳ್ಬೇಕು ರವಟ, ಬುದ್ಧಿ ಹೇಳ್ಬೇಕು. ಹ್ಞೂ, ಎಲ್ಲಾರ್ನೂ ಹಾಲು ಉಣ್ಕೊಂಡು ಜೊತೆಗೆ ಸೇರ್ಸ್ಕೊತಾನೆ. ಯಾರು ಹೆಂಗಿರ್ತಾರೋ ಹೇಳಕ್ಕಾಗತ್ತವ. ಅದು ಬಿಟ್ರೆ ಆ ಇವನ್ ಬೇರೆ ದೊಡ್ಡ ಶ್ರೀಮಂತ, ಇವ್ರನ್ನ ಮೋಸ್ಕಿಸ ಮಾಡ್ಬಿಟ್ರೆ ದುಡ್ಡು ವಿಚಾರದಲ್ಲಿ. ಹೌದಲ್ವಾ ಮಮ್ಮಿ? ನೋಡಿ, ದುಡ್ಡಿರೋದಕ್ಕೆ ಅವ್ರು ನನ್ನ ಮದ್ವೆ ಆಗ್ತಿರೋದು. ಅಂತದ್ರಲ್ಲಿ ಅದನ್ನೇ ಎಲ್ಲ ಯಾರು ಕಿತ್ಕೊಂಡು ಹೋಗ್ಬಿಟ್ರೆ ಏನ್ ಮಮ್ಮಿ ಮಾಡೋದು? ಅಲ್ವಾಗ ಹಂಗೇನು ಹಾಕಿಲ್ಲ. ಇವರು ಗೆಳೆಯ ಗೆಳೆಯ ಅಂತ ಜೊತೆಗವನೆ. ನಾವು ಅವನಿಗೆ ಬುದ್ಧಿ ಕಲ್ಸ, ಸುಮ್ಕಿರು. ಹ್ಞೂ, ಅವ್ನಿಗೆ ಹೇಳ್ಬೇಡ. ಹೇಳಿರೆ ನಾನು ಹಿಂಗ್ ಮಾಡ್ತೀನಿ ಹಂಗ್ ಮಾಡ್ತೀನಿ ಅಂತ ಎದುರಿಸ್ಬಿಟ್ಟು ಇವರು ನಾವು ಹಿಡ್ತುಕ್ ತಗೊಳ್ಳೋದ, ಸರಿನಾ? ಸರಿ ಮಮ್ಮಿ, ಆಯ್ತು, ಹಂಗೆ ಮಾಡೋಣ. ಹ್ಞೂ, ಇವ್ರಿಬ್ರು ಸ್ನೇಹನ ಮೊದ್ಲು ಮುರಿಬೇಕು ಕಣ್ ಮಮ್ಮಿ. ಮಮ್ಮಿ, ನಮ್ಮ ಮುಂದೆ ಒಳ್ಳೆ ಹೆಂಗೆ ಒಳ್ಳೆ ರಾಜು ತರ ನಡ್ಕೊ ಬರ್ತಾ ಇದ್ದಾನೆ. ಸ್ವಲ್ಪ ತಗ್ಗಿ ಬಗ್ಗಿ ಮನೆ ಕೆಲಸ ಅಂತಾರನೇ ಇಲ್ಲ ಮಮ್ಮಿ ಇವನು. ಕೆಲ್ಸ ಮಾಡ್ತೀನಿ ಇವಾಗ. ಆಹಾಹಾ, ಏನ್ ಅನ್ಕೊಂಡು ನಮ್ಮ ಮನೆನ? ಅಲ್ಲ, ಇವರು ಅವರ ಗೆಳೆಯನ ಜೊತೆ ಇದ್ದಂಗೆ ಅಂತ ಅನ್ಕೊಂಬಿಟ್ಟವನೆ. ಮಾಡ್ತೀನಿ ಮಾಡ್ತೀನಿ ಬೇಟ. ಬಿಡ್ಬೇಡ ಮಮ್ಮಿ, ಮಾಡ್ತೀನಿ ಮಾಡ್ತೀನಿ. ಅಲ್ಲೋಡ್ ಮಮ್ಮಿ, ಎಷ್ಟು ದಿಮಾಕ್ ಅವನಿಗೆ. ನಾವ್ ಇಲ್ಲೇ ಇದ್ರು ಹೆಂಗ್ ನಡ್ಕೊಂಡು ಹೋಗ್ತಾ ಇದ್ದಾನೆ ನಮ್ಮ ಮುಂದೆ.
ಏಯ್, ನಿಂತ್ಕೊಳ್ಳ ಇಲ್ಲಿ.
ಅಮ್ಮ ಹೇಳಿ, ಕರೆದ್ರಾ?
ನಿಂಗೆ ಎಷ್ಟಲ ದಿಮಾಕು ನಿಂಗೆ? ಅಲ್ಲ, ಮನೆ ಕೆಲ್ಸದವನಾಗಿ ಹೆಂಗಿರ್ಬೇಕು ಹಂಗಿರ್ಬೇಕು. ಅದನ್ ಬಿಟ್ಟು ರಾಜ ರಾಜ ಮೆರ್ದಂಗ್ ಮೆರಿತ್ಯಾ? ನಮ್ಮ ಮನೇಲಿ ಇವೆಲ್ಲ ನಡೆಯಕ್ಕಿಲ್ಲ. ನಿಮ್ ಏನಿದ್ರು ನಿಮ್ ಗೆಳೆಯರ ಹತ್ರ ಇಟ್ಕೋ. ನಮ್ಮ ಮನೇಲಿ ಮನೆ ಕೆಲ್ಸದವ್ರು ಕೆಲ್ಸದವ್ರಂಗಿರ್ಬೇಕು. ಅಲ್ಲ, ನಮ್ ಮುಂದೆ ನನ್ ಮಗಳು ಇಲ್ಲಿ ಕೂತಾಳೆ, ನೀನು ಮುಂದ್ಗಡೆ ಹಂಗೆ ರಾಜ ನಡ್ಕೊಂಡು ಹೋದಂಗ್ ಓಡಿ ಹೋಯ್ತಿಲ್ಲ ನೀನು. ಎಷ್ಟಿರ್ಬೇಕಲ್ಲ ನಿಂಗ್ ದಿಮಾಕು ನಿಂಗೆ?
ಅಮ್ಮ ಕ್ಷಮಿಸಿ, ಗೊತ್ತಾಗ್ಲಿಲ್ಲ. ದಯಮಾಡಿ ಕ್ಷಮಿಸಿ ನನ್ನ.
ಏನು ಏನ್ ಕ್ಷಮಿಸೋದು ನಿನ್ನ? ರಾಹುಲ್ ಅವ್ರನ್ನ ನಾನು ಮದ್ವೆ ಆಗ್ತಾ ಇದ್ದೀನಿ, ಸರಿನಾ? ನಾನು ಆ ಮನೆ ಯಜಮಾನಿ ಆಗ್ತೀನಿ, ನಿಮ್ ದೊಡ್ಡ ಮನೆ ಯಜಮಾನಿ ನಾನು ಆಗ್ತೀನಿ. ಅಂತದ್ರಲ್ಲಿ ನನ್ನ ಕೂತಿದ್ದೀನಿ, ನಡ್ಕೊಂಡು ಹೋಗ್ತಾನೆ ಇದೀಯಾ. ಅದು ಅಲ್ಲದೆ ನಿನ್ನೆ ದಿವಸ ನಾನು ಅವರು ನನ್ನ ನೋಡಕ್ ಬಂದಾಗ ಕಾಲ್ ಮೇಲೆ ಕಾಲ್ ಹಾಕೊಂಡು ಅವ್ರ ಮುಂದೆನೆ ಕೂತಿದ್ಯಾ. ಎಷ್ಟು ದಿಮಾಕು ನಿನ್ಗೆ?
ಸಾರಿ ಪ್ರೀತಿ ಅವರೇ, ನನ್ನ ಹತ್ರ ಎಲ್ಲ ಮಾಡಿ ತಪ್ಪಾಯ್ತು ಅನ್ಸುತ್ತೆ. ದಯಮಾಡಿ ಕ್ಷಮಿಸಿ.
ಏನದು, ಏನೇನು ಹೆಸರು ಕರಿತಾ ಇದೀಯಾ? ನನ್ನ ಹೆಸರು ಪ್ರೀತಿ ಅಲ್ಲ, ಗೀತಾ ಅಂತ. ಅದು ಸರಿ, ನನ್ನ ಹೆಸರು ಹಿಡಿದು ಕರೆಯುವಷ್ಟು ಧೈರ್ಯ ನಿನಗೆ? ನನ್ನನ್ನ ಮೇಡಮ್ ಅಂತ ಕರಿಬೇಕು, ಅಮ್ಮನ ಅಮ್ಮೋರೆ ಅಂತ ಕರಿಬೇಕು, ಡ್ಯಾಡಿನ ಯಜಮಾನ್ರೆ ಅಂತ ಕರಿಬೇಕು. ನಮ್ಮ ಮನೆಗೆ ಇದೇ ರೂಲ್ಸ್, ಫಾಲೋ ಮಾಡು ಫಸ್ಟ್. ಆಮೇಲೆ ರಾಹುಲ್ ಅವ್ರನ್ನು ಅಷ್ಟೇ ಸರ್ ಅಂತ ಕರೆಯೋದನ್ನ ಕಲ್ತ್ಕೊ ಇನ್ಮೇಲೆ. ಏನು ಅವ್ರ ಪಾಪ ಗೆಳೆಯ ಅಂತ ಚಿಕ್ಕ ವಯಸ್ಸಿಂದ ಬೆಳೆದಿದ್ಯಾ ಅಂತ ಸಲಿಗೆ ತೋರಿಸ್ತಾರೆ, ಹಂಗಂತ ಅಂದ್ಬಿಟ್ಟು ಅವ್ರ ತಲೆ ಮೇಲೆ ಹತ್ ಕೂತ್ಕೊಳ್ಳೋದಾ? ಅಲ್ಲ, ಅವ್ರು ಎದ್ದೋಗಿ ಎಷ್ಟೊತ್ತಾಯ್ತು, ನೀನೇನ್ ಇವಾಗ ಎದ್ದು ಬರ್ತಾ ಇದೀಯಾ? ಎಲ್ಲಿಂದ ಬರ್ತಾ ಇದೀಯಾ?
ನೆನ್ನೆ ಎಲ್ಲ ಫುಲ್ ಟ್ರಾವೆಲ್ ಮಾಡಿದ್ವಲ್ಲ, ಅದಕ್ಕೆ ನಿದ್ದೆ ಬಂದಿತ್ತು. ಹಂಗಾಗಿ ರಾಹುಲ್ ಎದ್ದೋದ್ರು, ನಾನು ಇನ್ನೂ ಮಲ್ಕೊಂಡೇ ಇದ್ದೆ.
ಎಷ್ಟು ದಿಮಾಕ್ ಇವ್ನ್ಗೆ, ಹೇಳಿದ್ರು ಅದೇ ಗೊತ್ತಲ್ಲಿ ಮಾತಾಡ್ತಾನೆ. ಕಟ್ಲ ಕೈಯೇ, ಕಟ್ಟು ಕೈಯೇ, ಇಳಿಸು ಮಗವೇ.
ಕ್ಷಮಿಸಿ ಮೋರೆ, ಇನ್ಮೇಲೆ ಈ ಥರ ಎಲ್ಲ ಮಾಡಲ್ಲ ನಾನು. ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀನಿ.
ಹಂಗ್ ಬರ್ಬೇಕು ದಾರಿಗೆ. ಎಲ್ಗೋಯ್ತಿದ್ದೆ ಈಗ?
ರಾಹುಲ್ನ ಹುಡಿಕೊಂಡು, ಸಾರಿ, ಸರ್ನ ಹುಡಿಕೊಂಡು ಹೋಯ್ತಾ ಇದ್ದೀನಿ.
ಸರ್ನು ಬೇಡ ಗಿರ್ನು ಬೇಡ, ಹೋಗಿ ಹಿತ್ಲಲ್ಲಿ ಪಾತ್ರೆ ಇದೆ, ನಮ್ಮ ಮನೆ ಕೆಲಸದವಳು ಪಾತ್ರೆ ತೊಳಿತಾವಳಲ್ಲಿ, ನೀನು ಹೋಗ್ಬಿಟ್ಟು ಅವಳಿಗೆ ಸಹಾಯ ಮಾಡು. ಹೋಗು ಪಾತ್ರೆ ತೊಳಿ.
ಅಮ್ಮೋರೆ, ನಂಗೆ ಪಾತ್ರೆ ಎಲ್ಲ ತೊಳೆಯಕ್ಕೆ ಬರಲ್ಲ.
ಇನ್ನೇನು ಅಡ್ಡಡೆ ತಿನ್ನಕ್ ಬರ್ತದ? ಪಾತ್ರೆ ತೊಳಕ್ ಬರಲ್ಲ ಅಂದ್ರೆ ಮೊಯ್ಯ ಒಳ್ಳೆ ಏನ್ ಹಿಂಗೆ ಒಳ್ಳೆ ಇವನ್ ಬೆಳ್ಸ್ದಂಗ್ ಬೆಳ್ಸಿದ್ಯಾ, ಈಟ್ ಗಾತ್ರ ಇದೆಯಾ, ನಿಂಗ್ ಪಾತ್ರೆ ತೊಳಕ್ ಬರಕಿಲ್ವೇ? ಹಂಗಾರೆ ತಿನ್ ತಿನ್ ಬಿದ್ಗತಿದ್ದಾನೋ ಯಜಮಾನ್ರು ರಾಹುಲ್ ಜೊತೆಗೆ. ಅದೇ ಕೆಲಸ ಅನ್ಸುತ್ತೆ ಇವ್ನ್ಗೆ.
ತಪ್ಪು ತಿಳ್ಕೊಂಡಿದ್ದೀರಾ ನೀವು. ನಾನು ಅವರ ಪರ್ಸ್ನಲ್ ಅಸಿಸ್ಟೆಂಟು. ನಾನು ಕಂಪ್ನಿ ವರ್ಕು ಎಲ್ಲ ನೋಡ್ಕೊಳ್ಳೋನು ನಾನು.
ಓ, ನಿನ್ ಮೂತಿಗೆ ಅದ್ ಬೇರೆ ಕೇಡು. ಇವಾಗ ಹೋಗಿ ಪಾತ್ರೆ ತೊಳಿ, ನೀನ್ ಅಲ್ಲೇನಾದ್ರೂ ಮಾಡ್ಕೋ. ಇಲ್ಲಿ ನಮ್ಮ ಮನೇಲಿ ಇದ್ಯಾ ಅಂದ್ಮೇಲೆ ನಮ್ ಹೇಳಿದ ಕೆಲಸ ಮಾಡ್ಕೊಂಡಿರ್ಬೇಕು ಮನೆ ಕೆಲಸದವರು. ನಮಗೆ ಎಷ್ಟು ಎದುರುತ್ರ ಕೊಡ್ತಾವ್ ನೋಡು ಮಮ್ಮಿ, ಎಷ್ಟು ದುರಂಕಾರ ಇವನಿಗೆ.
ನಿಂದ್ ಯಾಕೋ ದಿಮಾಕು ಜಾಸ್ತಿ ಆಗ್ಬಿಟ್ಟದೆ ಬಿಡು. ನಿಂದು ಮಾತ್ರವೇ ನೋಡಿಗ ಏನ್ ಮಾಡ್ತೀನಿ ಅಂತ. ಹೋಗಿ ಪಾತ್ರೆ ತೊಳಿ, ನಮ್ಮ ಮನೆ ಹಿತ್ತಲಲ್ಲಿ ಬಿದ್ದವೆ ರಾಸ್ಕಟ್ಲ ರಾಸ್ ರಾಸಿ ಪಾತ್ರೆ, ತೊಳ್ದಿಕ್ಕು ನಡಿ. ಅವಳು ಯಾವಳ ಮನೆ ಕೆಲಸದವಳೆ, ಅವಳ ಜೊತೆಗೆ ಸೇರ್ಕೊಂಡು ತೊಳಿರಿ ನಡಿ ಪಾತ್ರೆಯ. ನೀವು ಬೆಂಗಳೂರಿನಾಗ ಎಂತ ಕಂಪ್ಯೂಟರ್ಗಾದ್ರೆ ಕೆಲಸ ಮಾಡ್ಕೋ, ಇಲ್ಲಿ ಬಂದ್ಬೇಕೆ ನಾವ್ ಹೇಳಿದ ಕೆಲಸ ಮಾಡ್ಬೇಕು, ನನ್ನ ಮಗಳು ಹೇಳ್ದಾಗ ಮಾಡ್ಬೇಕು. ಓಹೋ, ರಾಹುಲ್ ಅವ್ರನ್ನ ಬುಟ್ಟಿಗೆ ಹಾಕೊಂಡು ಆಸ್ತಿ ಹೊಡಿಬೇಕು ಅಂತ ಮಾಡಿದ್ದೇನು. ಬಿಡು, ಇವ್ನಿಗೆ ಅದೆಲ್ಲ ಎಲ್ಲ ಅರ್ಥ ಆಗುತ್ತೆ. ಏಯ್, ಹೋಗೋ ಪಾತ್ರೆ ತೊಳಿ, ಇತ್ಲಲ್ಲಿ ಹೋಗ್ ಪಾತ್ರೆ ತೊಳಿ. ನಿನ್ ಹೆಸರೇನು?
ಸುಭಾಷ್ ಅಂತ.
ಪಾಸು, ಹೋಗು ಪಾತ್ರೆ ತೊಳಿ, ಜಲ್ದಿ ಹೋಗು. ರಾಹುಲ್ ಅವ್ರು ಬರ್ತಾರೆ, ಅವ್ರಿಗೆ ಕಾಫಿ ಟೀ ಎಲ್ಲ ಮಾಡ್ಕೊಡ್ಬೇಕು, ಟೈಮ್ ಆಗುತ್ತೆ, ಹೋಗ್ಲಾ?
ಸರಿ ಅಮ್ಮೋರೆ.
ಒಗ್ಗುಸ್ಕಡೆ ಹೋಗ್ಬೇಕು.
ಸರಿ ಅಮ್ಮೋರೆ.
ದಿಮಾಕ್ ತೋರ್ಸಕ್ ಬಂದ್ರೆ ಹಿಂಗೆ ಆಗೋದು. <laughs> ಮಮ್ಮಿ, ಸರಿಯಾಗಿ ಮಾಡ್ದ ಅವನಿಗೆ. ಇದನ್ನ ಹೋಗಿ ಏನಾರ ರಾಹುಲ್ ಅವ್ರ ಹತ್ರ ಹೇಳ್ಬಿಟ್ರೆ ಏನ್ ಮಮ್ಮಿ ಮಾಡೋದು? ಇಲ್ಲ ಕಣ್ಬಿಡ್ ಮಗ, ಈ ಮುಖ ಎಲ್ಲಿ ಓಡ್ತದೆ, ಹೇಳಲ್ಲ, ಸುಮ್ಕಿರು. ಮಮ್ಮಿ, ರಾಹುಲ್ ಅವ್ರ ಹತ್ರ ಏನು ಹೇಳ್ಬಾರ್ದು ಅಷ್ಟೇ. ಆಮೇಲೆ ಅವ್ರು ನಮ್ಮನ್ನೆಲ್ಲ ಕೆಟ್ಟವ್ರು ಅನ್ಕೊಂಡ್ಬಿಡ್ತಾರೆ. ಯಾಕೆ ಹೇಳ್ತಾನೆ, ಹೇಳಕ್ಕೋಗಲೇ, ಹೋಗು. ಅದೇನ್ ಪಾತ್ರೆ ತೊಳ್ತಾನೆ, ಏನ್ ಮಾಡ್ತಾನೋ ಕಾಣೆ. ಓ, ಲಕ್ಷ್ಮಿ ಮನೆ ಕೆಲಸ ಅವಳಲ್ಲ, ಅವಳಲ್ಲ, ಅವಳ ಜೊತೆ ಇವರು ಪಾತ್ರೆ ತೊಳಿತಾನ ಕಂಡು. ಬಾ ಮಮ್ಮಿ, ಇಬ್ರು ತೊಳ್ಕಳಿ ಕೂತ್ಕೊಂಡು. ಮಮ್ಮಿ, ನಾನು ರಾಹುಲ್ ಅವ್ರನ್ನ ಮಾತಾಡ್ಸಕ್ ಕೊಲ್ತಕ್ ಹೋಗ್ಲಾ? ಸರಿ ಮಗ, ಹೋಗು ಹೋಗು, ಹೋಗವ. ಹೋಗಿ ರಾಹುಲ್ ಅವ್ರನ್ನ ನೀನೇ ಯಾಕೆ ಖಾರ ಕುಡಿಸ್ಕೊಂಡು ಊರೆಲ್ಲ ಸುತ್ತಾಡ್ಸ್ಕಬ, ಹೋಗು. ಸರಿ ಮಮ್ಮಿ, ಆಯ್ತು. ರಾಹುಲ್ ಅವ್ರು ಖುಷಿ ಪಡ್ತಾರಲ್ವಾ ಮಮ್ಮಿ? ಮತ್ತೆ ಖುಷಿ ಪಡ್ದೇ ಇರ್ತಾರೆ. ಹೋಗು, ನಿನಗೂ ಆ ಕಾರ್ ಓಡ್ಸಕ್ಕೆ ಎಲ್ಲ ಬರ್ತದೆ ಅಂತ ಅವರು ಖುಷಿ ಪಡ್ತಾರೆ. ಹೋಗು ಜಲ್ದು ಎದ್ದು. ಸರಿ ಮಮ್ಮಿ, ಆಯ್ತು. ಸರಿ ಮಮ್ಮಿ, ನಾನು ಹೋಗ್ತೀನಿ ಬೇಗ. ಕಾರ್ ಕೀ ಎಲ್ಲಿಕ್ಕಿದೆ ಮಮ್ಮಿ? ಕಿಟಕಿ ಗುಡ್ಡಾಗಿರ್ಬೇಕು, ತಕೊಂಡು ಹೋಗು. ಮಮ್ಮಿ, ನಾನು ಹೋಗ್ತೀನಿ. ಮಮ್ಮಿ, ಅವ್ನು ನೋಡ್ಕೋ, ಅವನ ಮೇಲೆ ಕೆಲಸ ಮಾಡಲ್ಲ. ಅವನಿಗೆ ಸರಿಯಾಗಿ ಕೆಲಸ ಕೊಡು ಮಮ್ಮಿ. ದುರಾಂಕಾರ ಜಾಸ್ತಿ ಆಗೈತೆ ಅವನಿಗೆ. ಎಷ್ಟು ಮಾತಾಡ್ತಾನೆ ನೋಡು ಮಮ್ಮಿ. ಅಂತ ಲಕ್ಷ್ಮಿನೇ ಪಳಗಿಸಿದೆ ನಾವು, ಇವನೇ ಅವ್ನ ಅಕ್ಕ. ಮಮ್ಮಿ, ಹೋಗು, ಅವನಿಗೆ ಸರಿಯಾಗಿ ಕೆಲಸ ಕೊಡು ಮಮ್ಮಿ. ಮನೆ ಧೂಳೆಲ್ಲ ಕೊಡುಸು, ಮನೆ ಎಲ್ಲ ಅಚ್ಕಟ್ ಮಾಡ್ಸು ಮಮ್ಮಿ. ಹೊಲ್ದಾಗ ಏನಾರ ಬದುಕಿದ್ರು ಮಾಡ್ಸು ಮಮ್ಮಿ. ಓ, ನಾನು ಮಾಡ್ತೀನಿ, ಹೋಗವ ನೀನು. ಹೋಗು ಹೋಗು ನೀನು. ರಾಹುಲ್ ಅವ್ರು ಕಾಯ್ತಿರ್ತಾರೆ. ಅಯ್ಯೋ, ನಿಮ್ಮ ಅಮ್ಮನಿ ಮಗ ಯಾರೋ ತಲೆ ತಿಂತಾರೆ ಬೇಕೆ. ಹೋಗು, ನೀನು ಜೊತೆಗಿರು, ಹೋಗು. ಆಮೇಲೆ ನಿನ್ನೆ ಇಷ್ಟಪಡ್ತಾರೆ. ಹೋಗು ಹೋಗು ಜಲ್ದು. ನನ್ನ ಇಷ್ಟ ಪಡ್ಲೇಬೇಕು ಅವರು. ಹಾ, ಸರಿ ಮಮ್ಮಿ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗ್ತೀನಿ. ಸ್ಯಾರಿ ಉಟ್ಕೊಂಡು ಹೋಗ್ತೀನಿ ಮಮ್ಮಿ. ಏ, ಆಯ್ತು, ಏನೋ ಒಂದ್ ಹಾಕೊಂಡು ಹೋಗು. ಏ, ಜಲ್ ಜಲ್ ನಡಿಯಪ್ಪ, ನಡಿ ಜಲ್ದು. ಸುಭಾಸ, ಪಾತ್ರೆ ತೊಳಿ ನಡಿ. ಏನು ಮನೆ ಕುತ್ಕೊಂಡು ಉಂಡ್ಬಿಡೋದೇನೋ. ರಾಹುಲ್ ಯಜಮಾನ್ರ ಜೊತೆ ಅಂತ ಬಂದ್ಬಿಟ್ಟಿದ್ದೇನೋ. ಬದುಕ್ ತೋರಿಸ್ತೀನಿ ನೋಡಿಗ ಸರಿಯಾಗಿ. ಮೈ ಮೂಳೆ ಮುರಿದೋಗ್ಬೇಕು, ಹಂಗ್ ಬದುಕ್ ಮಾಡಿಸ್ತೀನಿ ಇವತ್ತು.
ಅಮ್ಮೋರೆ, ಪಾತ್ರೆ ಎಲ್ಲಿ ತೊಳೆಯೋದು?
ಹುಡ್ಗಿ ತೊಳಿತಿರ್ತದ ನೋಡು, ಅಲ್ಲಿ ಹೋಗು. ಅಲ್ಲಿ ಜೊತೆ ಕುತ್ಕೊಂಡು ಅವಳು ಬೆಳಗ್ಗೆ ಕೊಡ್ತಾಳೆ, ನೀನ್ ತೊಳ್ಕ.
ಸರಿ ಅಮ್ಮೋರೆ.